ವಿಷಕಂಠ, ನಾನೇ ವಿಷಕಾರಿ ವಿಷಕಂಠ. ಆ ವಿಷಕಂಠ ಜಗತ್ತನ್ನು ಉಳಿಸಲು ವಿಷವನ್ನು ಕುಡಿದರೆ ಈ ವಿಷಕಂಠ ಬಡವರನ್ನು ಬೆಂಡೆತ್ತಿ ಅವರ ಬಿಸಿ ರಕ್ತವನ್ನು ಕುಡಿಯುವನು. ಲೇ ದಶಕಂಠ, ನಿನ್ನ ನರನಾಡಿಯನ್ನು ಕಿತ್ತು ನರಿ ನಾಯಿಗಳಿಗೆ ಹಾಕುತ್ತಿದ್ದೆ. ಆದರೆ ನಾನು ಇಟ್ಟ ಗುರಿನೇ ಬೇರೆ. ನಿನ್ನ ಸರ್ವ ಆಸ್ತಿಗೆ ಸರ್ವೇಶ್ವರನು ನಾನಾಗಿ ನಿನಗೆ ಚಂಬು ಕೊಟ್ಟು ಬೀದಿಯಲ್ಲಿ ನಿಂತು ಭಿಕ್ಷೆ ಎತ್ತುವ ಹಾಗೆ ಮಾಡಲಿಲ್ಲ. ನನ್ನ ಹೆಸರು ವಿಷಕಂಠನೇ ಅಲ್ಲ. ಅಷ್ಟೇ ಅಲ್ಲ ವಿಷಕಂಠ, ನಿನ್ನ ಮಗಳು ಅಮೃತ, ಏನು ಅವಳ ರೂಪ, ಏನು ಅವಳ ಬೆಡಗು ಬಿಂಗಾರ. ಒಮ್ಮೆ ನೋಡಿದರೆ ಮತ್ತೊಮ್ಮೆ ಮಗದೊಮ್ಮೆ ನೋಡಬೇಕೆನ್ನಿಸುತ್ತದೆ ಅವಳ ಸುಂದರವಾದ ಮುಖಕಾಂತಿ. ದಶಕಂಠ, ನೀನು ಬಡ್ಡಿಗೆ ಮಹಾಬಡ್ಡಿ ತಂದು ಬಚ್ಚು ಬಯಸಿಕೊಂಡಿರುವೆ. ನಿನ್ನ ಹೊಟ್ಟೆಯ ಮೇಲೆ ಕಾಲಿಟ್ಟು ದಿಟ್ಟತನದಿಂದ ಮೆರೆಯುವ ನಿನ್ನ ಮಗಳು ಅಮೃತಳನ್ನು ನನ್ನ ಪ್ರೇಮದ ಜಾಲಕ್ಕೆ ಸಿಲುಕಿಸಿ ನಿನ್ನ ಸಿರಿತನಕ್ಕೆ ನಾನು ಒಡೆಯನಾಗದಿದ್ದರೆ ನಾನು ಸೃಷ್ಟಿಕರ್ತ ವಿಷಕಂಠನೇ ಅಲ್ಲ.
ಏನ್ ರಾಯರು ಅಸಮಾನದಲ್ಲಿದ್ದಂತೆ ಕಾಣ್ತಾ ಇದೆ. ಇವತ್ ಯಾವ ಹಕ್ಕಿ ಗಾಳಕ್ಕೆ ಬೀಳಿಲ್ವೇನು?
ಬಾ ಬಾ ಅಮೃತ ಬಾ. ಯಾವ ಹಕ್ಕಿ ಬಿದ್ದರೇನು ಬೀಳದಿದ್ದರೇನು, ನೀನಿದೆಯಲ್ಲ ಈ ವಿಷಕಂಠನನ್ನು ಸುಖಪಡಿಸುವುದಕ್ಕೆ. ಬಾ ರಾಣಿ ಬಾ.
ಆ ಹಾ ಹಾ, ಹೊಗಳೋದನ್ನ ಸಾಕ್ ಮಾಡಿ. ನೀವ್ ಯಾವ ಹಕ್ಕಿ ಜೋಡಿ ಹಾರಾಡಿದ್ರೆ ಎಷ್ಟು, ಬಿಟ್ರೆ ಎಷ್ಟು? ಮೊದಲು ನಮ್ಮ ತಂದೆ ಹೇಳಿಕೊಟ್ಟ ಕೆಲಸ ಏನ್ ಮಾಡಿದ್ರಿ?
ಅದೆಲ್ಲ ಆಮೇಲೆ ಹೇಳುವ ಚಿನ್ನ. ಮೊದಲು ಈ ಸುರಸುಂದರಿ ಕನ್ಯಾಮಣಿಯನ್ನು ನೋಡಲು ಬಂದಿರುವೆ.
ಮಾತಿನಲ್ಲಿ ಮರಳು ಮಾಡಿ ಮನೆ ಕಟ್ಟಿಬಿಡಿ ರಾಜ. ನಿಮ್ಮನೆ ಮೆಚ್ಚಿ ಬಂದ ಈ ಅಮೃತದ ಸಭೆಯನ್ನ ಸವಿಯುವ ಆಸೆ ನಿಮಗಿಲ್ಲವೇ?
ಅಮೃತ, ಆಸೆ ಎಂಬುದನ್ನು ಅರಿಯಲು ನಾನೇನು ನಿಶಕ್ತ ಗಂಡು ಅಲ್ಲ, ಕಾಮದಲ್ಲಿ ಪ್ರಚಂಡ ಗಂಡು. ನನ್ನ ಮನಸ್ಸಿನ ಕನ್ನಡಿಯಲ್ಲಿ ನಿನ್ನ ಪ್ರತಿಬಿಂಬ ಅಚ್ಚಳಿಯದೆ ಉಳಿದಿದೆ. ಹೃದಯ ಮಾತಾಡುವ ವೇಳೆ ಮಾತು ಮೌನವಾಗಿದೆ. ಅಂದಾಗ ಮೂಡಿ ಬರಲು ಚಿನ್ನ ನಿನ್ನಿಂದ ಇಂಪಾದ ಪ್ರೇಮಗೀತೆ.
ಹಾಗಾದ್ರೆ ಬಾರೋ ನನ್ನ ರಾಜ.
ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ. ಚಳಿಯಲಿ ರವಿಯ ರತಿಯಲಿ, ಚಳಿಯಲಿ ರವಿಯ ರತಿಯಲಿ, ಮಿರ ಮಿರ ಮಿಂಚುವೆ ನೀರತಿಯ ರೂಪವೇ, ಮಿರ ಮಿರ ಮಿಂಚುವೆ ನೀರತಿಯ ರೂಪವೇ. ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ.
ಯೋಗ ಹೆಚ್ಚಾಗಿ ಹರಿವ ಹರಿವ ನಾ ಹೊಳೆಯನ್ನೆ ಕರೆವೆ ಕರೆವೆ, ನಾನು ಕಡಲಾಗಿ, ನಾನು ಕಡಲಾಗಿ, ನಾನು ಕಡಲಾಗಿ, ನಾನು ಕಡಲಾಗಿ.
ಸುಡುವ ಬಿಸಿಲಾಗಿ ವರ್ಷ ವರ್ಷ ನೀರಾಗಿ ಬರುವೆ ಬರುವೆ, ನಾನು ನಿನ್ನೊಳಗೆ, ನಾನು ನಿನ್ನೊಳಗೆ, ನಾನು ನಿನ್ನೊಳಗೆ, ನಾನು ನಿನ್ನೊಳಗೆ.
ಎಂದಿಗೂ ನವ್ಯ ಜೀವನ ಭವ್ಯ ರಸಮಯ ಗಳಿಗೆಯಲ್ಲಿ.
ಅನುರಾಗದ ಮೊಗ್ಗು ಅರಳಿ ಕಾದಿದೆ, ಅನುರಾಗದ ಮೊಗ್ಗು ಅರಳಿ ಕಾದಿದೆ. ಈ ಆಸ್ಯಾಲತೆಯಲ್ಲಿ, ಈ ಆಸ್ಯಾಲತೆಯಲ್ಲಿ.
ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ. ನೋಡ ಕಂಡಿರುವ ನವಿಲೇ ನವಿಲೇ, ಹೃದಯ ರಂಗದಿ ಕುಣಿವೆ ಕುಣಿವೆ, ಹರುಷ ಹೆಚ್ಚಾಗಿದೆ, ಹರುಷ ಹೆಚ್ಚಾಗಿದೆ, ಹರುಷ ಹೆಚ್ಚಾಗಿದೆ, ಹರುಷ ಹೆಚ್ಚಾಗಿದೆ.
ಮೊದಲ ಮಳೆಯಾಗಿ ಇಳಿಯೋ ಇಳಿಯೋ, ಈ ಹರೆಯದ ಎದೆಯ ಎದೆಯ ತುಳಿಯ ಆಳದಲ್ಲಿ, ಎದೆಯ ಆಳದಲ್ಲಿ, ತುಳಿಯ ಆಳದಲ್ಲಿ, ಎದೆಯ ಆಳದಲ್ಲಿ.
ಎಲ್ಲವೂ ಶೂನ್ಯ ಹೀಗೆ ಮಾನ್ಯ ಈ ಬಾಳ ಪಯಣದಲ್ಲಿ, ನಿನ್ನ ದರದ ಜೇನು ನೀಡಿ ಕ್ಷಮಿಸು ಬಾ, ನಿನ್ನ ದರದ ಜೇನು ನೀಡಿ ಕ್ಷಮಿಸು ಬಾ.
ಮಂದಾರ ಪುಷ್ಪನಿ, ಮಂದಾರ ಪುಷ್ಪನಿ, ಲಾ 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 ಲಾ. ಏ
ಸಾಕು, ನಿಲ್ಲಿಸಿ ನಿಮ್ಮ ಕಾಮದಾಟವನ್ನ. ಇದೇ ಜಾಗ ಬೇಕಾಗಿತ್ತ ನಿಮ್ಮ ಸರಸ ಸಲ್ಲಾಪಕ್ಕೆ?
ಭದ್ರ, ಪ್ರೇಮದ ಮಡಿಲಲ್ಲಿ ಹಾರಾಡುತ್ತಿರುವ ಈ ಜೋಡಿ ಹಕ್ಕಿಗಳಿಗೆ ಯಾವ ಜಾಗವಾದರೇನು, ಯಾವ ಅರಮನೆ ಆದರೇನು?
ನಾಚಿಕೆ ಆಗಬೇಕಲೇ ನಿನ್ನ ಹೊಲಸಿ ಜನ್ಮಕ್ಕೆ. ಪವಿತ್ರವಾದ ದೇಗುಲವನ್ನು ಅಪವಿತ್ರ ಮಾಡಲು ಹೊರಟಿದೆಯಲ್ಲ, ಎಷ್ಟು ಕೆಟ್ಟವನು ನೀನು!
ನಾಚಿಕೆ, ನಾಚಿಕೆ ಎಂಬ ಮೂರು ಅಕ್ಷರದ ಪದವನ್ನು ಆ ಪವಿತ್ರ ಮಾಡುವುದೇ ಈ ವಿಷಕಂಠನ ಕಾಯಕ.
ಏ ವಿಸ್ಕಂಠ, ಸಮಯ ಸಾಧಿಸಿ ನಿನ್ನ ವಿಷದ ಹಣ್ಣನ್ನು ಈ ಸಮಾಜದಿಂದಲೇ ಬೇರ್ಪಡಿಸುತ್ತೇನೆ. ಈ ಮಾತನ್ನು ನೆನಪಿನಲ್ಲಿಟ್ಟುಕೋ ಮಗನೇ. ಬರ್ತೇನೆ.
ಹೋಗು ಭದ್ರ, ಹೋಗು. ನಿನ್ನ ಬೊಗಳೆ ಬೆದರಿಕೆಗೆ ಹೆದರುವನಲ್ಲ ಈ ವಿಷಕಂಠ.
ಆದ್ರೂ ಆ ಬಡ ಬಿಕಾರಿನ ನೀವು ಕೊಚ್ಚ ಹಾಕ್ಬೇಕಾಗಿತ್ತು. ನಾನು ಬಂದು ತುಂಬಾ ಹೊತ್ತಾಯ್ತು, ನಾನು ಹೋಗಿ ಬರ್ತೀನಿ, ಬಾಯ್.
ಹೋಗು ಅಮೃತ, ಹೋಗು. ನನಗೆ ಬೇಕಾಗಿರುವುದು ಆ ನಿನ್ನ ಯೌವನವಲ್ಲ. ಆ ನಿನ್ನ ಯೌವನವನ್ನು ನಾನು ತಿಂದು ಬಿಸಾಕುವೆ. ಆದರೆ ನಾನು ಇಟ್ಟ ಗುರಿನೇ ಬೇರೆ. ನಿನ್ನನ್ನು ಉಪಯೋಗಿಸಿಕೊಂಡು ನಿನ್ನಿಂದಲೇ ನಿಮ್ಮ ತಂದೆಯ ಸರ್ವ ಆಸ್ತಿಯನ್ನು ನಾನು ಪಡೆಯದೆ ಹೋದರೆ ನಾನು ವಿಷಕಾರುವ ಘಟಸರ್ಪ, ವಿಷಕಂಠನೇ ಅಲ್ಲ. ಅಯ್ಯೋ, ಇದೇ ನನ್ನ ಗುರಿ.